ಬಿಡ ಬಿಡ. ನಾನು ಹೇಳ್ತೀನಿ, ಬಿಫೋರ್ ಇದನ್ನ ಯಾರಿಗಾದ್ರೂ ಹಾಕ್ಬೇಕು, ಯಾರಿಗೆ ಹಾಕ್ಬೇಡ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮಹಿಳೆಯರು, ಯುವತಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಬೈಕ್ ಪೆಟ್ರೋಲಿಂಗನ್ನು ನಾವು ಜಾರಿ ಮಾಡ್ತಾ ಇದ್ದೀವಿ. ಪ್ರತಿ ಒಂದು ಅಥವಾ ಎರಡು ಪೊಲೀಸ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಗಳು ಸೇರಿಬಿಟ್ಟು ಬೈಕ್ ಪೆಟ್ರೋಲಿಂಗ್ ಹೋಗುವಂಥ ಸಂದರ್ಭದಲ್ಲಿ ಯಾರು ರಸ್ತೆಗಳಲ್ಲಿ ಅನುಚಿತವಾಗಿ ನಡ್ಕೊಳ್ಳುವಂಥದ್ದು, ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥದ್ದು, ಗುಂಪು ಕಟ್ಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡುವಂಥದ್ದು, ಅದೇ ರೀತಿ ವಾಹನ ಚಲಾಯಿಸುವಂಥ ಸಂದರ್ಭದಲ್ಲಿ ಮೊಬೈಲ್ ಉಪಯೋಗ ಮಾಡುವಂಥದ್ದು, 3 ಜನ ಟ್ರಿಪಲ್ ರೈಡಿಂಗ್ ವಿತೌಟ್ ಹೆಲ್ಮೆಟ್ ಬರುವಂಥದ್ದು, ಇದು ನಿರಂತರವಾಗಿ ಒಂದು ಮೊಬೈಲ್ ಸ್ಕ್ವಾಡ್ ರೀತಿಯಲ್ಲಿ ಆಪ್ರೇಟ್ ಮಾಡ್ತೀವಿ. ರ್ಯಾಂಡಮ್ ಮತ್ತು ಸರ್ಪ್ರೈಸ್ ರೂಟ್ಸು ಮತ್ತು ಟೈಮಿಂಗು ಶೆಡ್ಯೂಲ್ ಮಾಡ್ಕೊಂಡು ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಅಕಸ್ಮಾತ್ ಯಾರಾದರೂ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು ಅಥವಾ ರಸ್ತೆಗಳಲ್ಲಿ ವಾಹನಗಳನ್ನು ಅಡ್ಡ ಹಾಕ್ಕೊಂಡು ನಿಂತಿರುವಂಥದ್ದು ಈ ಥರದ್ದು ಕಂಡು ಬಂದರೆ ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತೆ. ಮುಖ್ಯವಾಗಿ ಮೊಬೈಲ್ ಇಟ್ಕೊಂಡು ಏನು ವಾಹನ ಚಲಾವಣೆ ಮಾಡುವಂಥದ್ದು, ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಖುದ್ದು ಅಪಾಯ ಆಗುವಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಯಾರು ಅಮಾಯಕರು ರಸ್ತೆ ಮೇಲೆ ಓಡಾಡ್ತಿರ್ತಾರೆ ಅವ್ರಿಗೆ ಡಿಕ್ಕಿ ಹೊಡೆಯುವಂಥದ್ದು, ಅವರಿಗೆ ಅಪಘಾತ ಮಾಡುವಂಥದ್ದು, ಅದರಿಂದ ಅವರಿಗೆ ತೊಂದರೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಯಾವ ರೀತಿ ನಾವು ಮಾದಕ ವಸ್ತುಗಳನ್ನು ಮುಕ್ತ ಮಾಡಲಿಕ್ಕೆ ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ಸಹಕರಿಸಿದರು, ಅದೇ ರೀತಿ ಈ ಅವಳಿ ನಗರಗಳನ್ನು ಹೆಣ್ಮಕ್ಳಿಗೆ, ಮುಖ್ಯವಾಗಿ ವಿದ್ಯಾರ್ಥಿನಿಯರಿಗೆ, ಯುವತಿಯರಿಗೆ, ಲೇಟ್ ಅವರ್ಸಲ್ಲಿ ವರ್ಕ್ ಮಾಡ್ಕೊಂಡು ವಾಪಸ್ ಬರುವಂಥವ್ರಿಗೆ, ಅವರೆಲ್ಲರಿಗೂ ಒಂದು ಸುರಕ್ಷಿತವಾದ ನಗರವನ್ನಾಗಿ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.